ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಶಾಸ್ತ್ರೀಯ ಕನ್ನಡ, ನನಗೆ ಶಾಸ್ತ್ರೀಯ ಕನ್ನಡ ಅಂದ್ರೆ ಅಷ್ಟೊಂದು ಮಾಹಿತಿ ಇಲ್ಲ. ನನಗೆ ಅಣ್ಣಂದಿರು, ಅಕ್ಕಂದಿರು ಹಾಗೆ ನನ್ನ ಗುರುಗಳು ಹೇಳಿರುವ ಮಾಹಿತಿಯ ಮೇರೆಗೆ ನಿಮ್ಮೊಂದಿಗೆ ಶಾಸ್ತ್ರೀಯ ಕನ್ನಡವನ್ನ ವ್ಯಕ್ತಪಡಿಸ್ತೇನೆ. ಶಾಸ್ತ್ರೀಯ ಶಾಸ್ತ್ರೀಯ ಕನ್ನಡ ಅಂತ ಸ್ಥಾನಮಾನ ಹೇಗೆ ಕೊಟ್ರು, ಯಾವಾಗ ಕೊಟ್ರು ಅನ್ನೋದು ಮುಖ್ಯ ಆಗತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಅಕ್ಟೋಬರ್ ಮೂವತ್ತೊಂದರಂದು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನವನ್ನ ಕೊಟ್ರು. ಶಾಸ್ತ್ರೀಯ ಸ್ಥಾನಮಾನ, ಶಾಸ್ತ್ರೀಯ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು ನಮಗೆ ಮೊದ್ಲಿಗೆ. ಪುರಾತನ ಕಾಲದಿಂದ ಅದು ಭಾಷೆ ಭಾಷೆಯಲ್ಲಿ ಇರ್ಬೇಕು. ಅದೇ ರೀತಿ ಕಾಲ ಕಾಲಕ್ಕೆ ಪುನರಾವರ್ತನೆ ಆಗಿ ಹಾಗೆ ದೊಡ್ಡ ಸಮುದಾಯ ಆ ಭಾಷೆಯನ್ನ ಮಾತಾಡ ಮಾತಾಡ್ತಿರ್ಬೇಕು ಅಥವಾ ಉಪಯೋಗಿಸ್ತಿರ್ಬೇಕು. ಅದನ್ನ ನಾವು ಶಾಸ್ತ್ರೀಯ ಕನ್ನಡ, ಶಾಸ್ತ್ರೀಯತೆ ಅಂತ ಹೇಳ್ತೀವಿ. ಹಾಗಾಗಿ ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವೇ ಇದೆ. ರಾಮಾಯಣ ಕಾಲದಿಂದ ಹಿಡಿದು ಇಂದಿನ ಕಾಲದವರೆಗೂ ಕನ್ನಡಕ್ಕೆ ಒಂದು ಮುಖ್ಯವಾದ ಆ ಸ್ಥಾನಮಾನವನ್ನ ಕೊಡ್ತಾ ಇರ್ತೀವಿ. ರಾಮಾಯಣದಲ್ಲಿ ಹೇಳ್ಬೋ ಹೇಳೋದಾದ್ರೆ, ಆ ತೆಗೆದುತ್ತರಿಯಂ ಮುರಿದು ಕುದುರೆ ಕುದುರೆಯ ದಳ ಕುದುರೆಯ ಸಾರಿ ತೆಗೆದುತ್ತರಿಯಂ ಮುರಿದು ಕುದುರೆಯ ಓ ಸಾರಿ
ಕಂಟಿನ್ಯೂ ಕಂಟಿನ್ಯೂ ಮಾಡಿ ಕೂಲಾಗಿ.
ತೆರೆದು ತೆಗೆದುತ್ತರಿಯಂ ಮುರಿದು ಕುದುರೆಯ ದಳಕ್ಕೆ ಕತ್ತಲ್ಕೆ ಮುನಿಸುತ್ತ ಮಿಗೆ ನಡಗಿ ಬೇಡ ಬೇಡ ಎನ್ನಲ್ ಪಾರ್ವೆಯ ಮಕ್ಕಳಂಜಿದಡೆ ಜಾನಕಿ ಮಗನ ಇದಕ್ಕೆ ಅಂಜುವನೆ ಅಂತ ವೀರನ ಶೌರ್ಯವನ್ನ ಹೇಳೋದು. ಆ ಅದೇ ರೀತಿ ಆ ನಾನು ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆನ್, ಪಾಂಡ ಪಾಂಡುಸುತರ ಪಾಂಡುಸುತರೊಳಿ ನೆಲದಿರು ಪಾಲನ ನನಗೆ ಪಾಲನ ನನಗೆ ಇದರೊಳಗೆ ಮತ್ತೆ ನಾನು ಪುದುವಾಳ್ದಿಪೆನೆ ಅಂತ ಹೇಳುವ ಮೂಲಕ ರಾಮಾಯಣದಲ್ಲಾಗಿರ್ಬೋದು, ಮಹಾಭಾರತದಲ್ಲಿ ಆಗಿರ್ಬೋದು ಕನ್ನಡವನ್ನ ಪ್ರತಿಬಿಂಬಿಸಿದ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ವಚನದಲ್ಲಿ, ಸಾಹಿತ್ಯದಲ್ಲಿ ಮತ್ತೆ ಎಲ್ಲ ಎಲ್ಲರೂ ಬರೆಯುವ ಕಥೆ ಕಾದಂಬರಿಗಳಲ್ಲಿ ಮುಖ್ಯವಾಗಿ ಕನ್ನಡವನ್ನ ಬಳಸ್ತಾರೆ. ಹಾಗಾಗಿ ಕನ್ನಡ ಬಳಸೋದ್ರಿಂದ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಕೊಟ್ರು ಅಂತ ಹೇಳಲಿಕ್ಕೆ ಆಗಲ್ಲ. ಕನ್ನಡದ ಸಂಗ್ರಹಣೆ ಮಾಡೋದು ಎಲ್ಲೆಲ್ಲಿತ್ತು ಮತ್ತೆ ಒಂದು ಆ ಏನು ಒಂದು ಜಿಲ್ಲೆಯಿಂದ ಅಥವಾ ಒಂದು ತಾಲೂಕಿನಿಂದ ಮತ್ತೊಂದು ತಾಲೂಕಿಗೆ ಹೋಗಿ ನಾವು ಕನ್ನಡವನ್ನ ಅಥವಾ ಬೇರೆ ಮಾತಾಡುವಾಗ ಅಲ್ಲೇನಾಗತ್ತೆ, ನಾವು ಮಾತಾಡುವ ಸ್ಲ್ಯಾಂಗ್ ಅಂದ್ರೆ ಭಾಷೆ ಬೇರೆ ಬೇರೆ ರೀತಿಯಲ್ಲಿ ಕನ್ನಡವನ್ನ ನಾವು ಮಾತಾಡ್ತೇವೆ. ಹಾಗಾಗಿ ಕನ್ನಡ ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟಿರೋದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು.
Mysore Sandal.
ನೋಡು, ಇದೇ ನನ್ favourite soap Mysore sandal. Confidence ಕೊಡುವ ಏಕೈಕ ಸಾಬೂನು ಮೈಸೂರ್ ಸ್ಯಾಂಡಲ್ ಸೋಪ್.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.